ನಮಸ್ಕಾರ ಸ್ನೇಹಿತರೆ, ಆಗಸ್ಟ್ ಒಂಬತ್ತು ನಾಗರ ಪಂಚಮಿ ಹಬ್ಬ. ನಾಗರ ಪಂಚಮಿ ಹಬ್ಬ ಮುಗಿದ ಮಧ್ಯರಾತ್ರಿಯಿಂದಲೇ ಈ ಏಳು ರಾಶಿಯವರಿಗೆ ಸೋಲೆ ಇಲ್ಲ ಎಂಬಂತೆ ಮುಂದಿನ ನಲವತ್ತು ವರ್ಷ ರಾಜಯೋಗದಿಂದ ಹಣವೋ ಹಣ, ಮಹಾಶಿವನ ಕೃಪಾಶೀರ್ವಾದ ಇವರ ಮೇಲೆ ಇರಲಿದೆ. ಹಾಗಾದ್ರೆ ಆ ಅದ್ಭುತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಮಹಾಶಿವನಿಗೆ ಭಕ್ತಿಯಿಂದ ಒಂದು ಲೈಕ್ ಕೊಟ್ಟು,
ಪ್ರತಿದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಸ್ಟ್ ನೋಟಿಫಿಕೇಶನ್ಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.
ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತವಾದ ಪರಿಹಾರವನ್ನು ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ. ಹೌದು, ಮುಂದಿನ ನಲವತ್ತು ವರ್ಷ ಈ ನಾಗರ ಪಂಚಮಿ ಹಬ್ಬ ಮುಗಿದ ದಿನದಿಂದ ಈ ಏಳು ರಾಶಿಯವರಿಗೆ ರಾಜಯೋಗ ಶುರುವಾಗ್ತಾ ಇದೆ. ಮಹಾಶಿವನ ಕೃಪಾಶೀರ್ವಾದ ಇವರಿಗೆ ಇರೋದ್ರಿಂದ ಸೋಲೆ ಇಲ್ಲ ಎಂಬಂತೆ ಹಣವೋ ಹಣ ಅಂತ ಹೇಳಬಹುದು. ಈ ರಾಶಿಯವರಿಗೆ ಅದೃಷ್ಟದ ದಿನಗಳು ಶುರುವಾಗ್ತಿದ್ದು ಶುಭ ಫಲಗಳು ಉಂಟಾಗುತ್ತೆ. ಕೆಲವೊಂದು ರಾಶಿಯವರು ಬಹಳ ಅದೃಷ್ಟವಂತರು ಅಂತ ಹೇಳಬಹುದು. ಈ ರಾಶಿಯವರಿಗೆ ಹೆಜ್ಜೆ ಹೆಜ್ಜೆಯಲ್ಲೂ ಕೂಡ ಮಹಾಶಿವನ ಅನುಗ್ರಹ ಇರೋದ್ರಿಂದ ಸಾಕಷ್ಟು ಆರ್ಥಿಕ ಲಾಭವನ್ನ ಇವರು ಪಡೆದುಕೊಳ್ತಾರೆ. ಇನ್ನು ಹೂಡಿಕೆ ಮಾಡುವ ಮುನ್ನ ಸ್ವಲ್ಪ ಯೋಚನೆಯನ್ನ ಮಾಡಿ ನಂತರ ಹೂಡಿಕೆ ಮಾಡಿದ್ದೇ ಆದಲ್ಲಿ ಖಂಡಿತವಾಗಿಯೂ ಕೂಡ ಇವರು ಸಾಕಷ್ಟು ಲಾಭವನ್ನ ನಿರೀಕ್ಷೆ ಮಾಡಿಕೊಳ್ಬಹುದು. ವ್ಯಾಪಾರ ವ್ಯವಹಾರಗಳಲ್ಲಿ ವೆಚ್ಚಗಳನ್ನು ಸರಿದೂಗಿಸ್ಕೊಂಡು ಹೋಗ್ತಾರೆ. ಇದರ ಜೊತೆಗೆ ಇವರ ಸಾಮಾಜಿಕ ವರ್ತನೆಯಲ್ಲಿ ಸಾಕಷ್ಟು ಬದಲಾವಣೆ ಕಾಣೋದ್ರಿಂದ ಸಮಾಜದಲ್ಲಿ ಉನ್ನತ ಸ್ಥಾನಮಾನವನ್ನು ಗಳಿಸ್ತಾರೆ. ಧಾರ್ಮಿಕ ಪ್ರವೃತ್ತಿಗಳಲ್ಲಿ ಹೆಚ್ಚಾಗಿ ಆಸಕ್ತಿಯನ್ನು ಬೆಳೆಸ್ಕೊಳ್ತಾರೆ. ಇದರಿಂದಾಗಿ ಇವರ ಮನೆಯಲ್ಲಿ ಒಂದು ರೀತಿಯ ಪಾಸಿಟಿವ್ ಎನರ್ಜಿ ತುಂಬಿಕೊಳ್ಳುತ್ತೆ ಅಂತ ಹೇಳಬಹುದು. ಇನ್ನು ಈ ರಾಶಿಯವರಿನ ಮನಸ್ಸಿನ ಗೊಂದಲಗಳು ಏನಿದೆ ಎಲ್ಲವೂ ಕೂಡ ಒಂದೊಂದಾಗಿ ದೂರವಾಗುತ್ತಾ ಹೋಗುತ್ತೆ ಅಂತ ಹೇಳಬಹುದು. ಆರ್ಥಿಕವಾಗಿ ಇವರು ಸಾಕಷ್ಟು ಸದೃಢರಾಗಿ ನಿಲ್ತಾರೆ. ಇನ್ನು ಈ ರಾಶಿಯವರು ವ್ಯಾಪಾರಿಗಳಾಗಿದ್ರೆ ಉತ್ತಮ ಆದಾಯದ ಅವಕಾಶಗಳು ಸಿಗುತ್ತೆ. ಔಷಧ ಕಂಪನಿಗಳು ಅಥವಾ ಔಷಧ ಮಾರಾಟ ಮಾಡ್ತಕ್ಕಂಥವರಿಗೆ ಮಾರಾಟದಲ್ಲಿ ಹೆಚ್ಚಳವಾಗುತ್ತೆ ಅಂತ ಹೇಳಬಹುದು. ಇನ್ನು ಹಣಕಾಸು ಸಂಸ್ಥೆಯಲ್ಲಿ ಪಾಲುದಾರಿಕೆಗಳಿಗೆ ನೀವು ಸೇರ್ಕೊಬೇಕು ಅಂತ ಯೋಚನೆ ಮಾಡ್ತಿದ್ರೆ ಖಂಡಿತವಾಗಿಯೂ ಕೂಡ ಈ ಸಂದರ್ಭದಲ್ಲಿ ಸೇರ್ ನೀವು ಪಾಲುದಾರರಾದರೆ ಖಂಡಿತವಾಗಿಯೂ ಕೂಡ ಅದರಿಂದ ಸಾಕಷ್ಟು ಲಾಭವನ್ನ ನಿರೀಕ್ಷೆ ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ರಾಶಿಯವರಿಗೆ ಬಹುಪಾಲು ಸಾಕಷ್ಟು ಅದೃಷ್ಟ ಇರೋದ್ರಿಂದ ಈ ಒಂದು ರಾಶಿಯವರ ಲಕ್ ಏನಿದೆ ಅದೆಲ್ಲವೂ ಕೂಡ ಚೇಂಜ್ ಆಗುತ್ತೆ ಅಂತ ಹೇಳಬಹುದು. ವೃತ್ತಿ ವ್ಯವಹಾರದಲ್ಲಿ ಜಾಕ್ಪಾಟ್ ಹೊಡೆಯುತ್ತೆ ಅಂತಲೇ ಹೇಳಬಹುದು. ಜೀವನದಲ್ಲಿ ನಕಾರಾತ್ಮಕ ಆಲೋಚನೆಗಳು ದೂರವಾಗಿ ಸಕಾರಾತ್ಮಕ ಅಂಶಗಳು ಸೇರ್ಕೊಳ್ಳೋದ್ರಿಂದ ಎಲ್ಲ ಸಂದರ್ಭದಲ್ಲೂ ಇವರು ಶುಭವನ್ನ ಕಾಣ್ತಾರೆ ಅಂತ ಹೇಳಬಹುದು. ಇನ್ಮುಂದೆ ಇವರಿಗೆ ಶುಭ ಸಮಯ ಶುರುವಾಗಿದೆ. ಮುಂದಿನ ಯೋಜನೆಗಳಿಗೆ ಈಗಾಗಲೇ ನೀವು ಸಿದ್ಧರಾಗಿರೋದ್ರಿಂದ ಯಶಸ್ಸು ನಿಮ್ಮನ್ನ ಬೆನ್ನಹಟ್ಟಿ ಬರುತ್ತೆ. ಇನ್ನು ಪ್ರೀತಿ ಪಾತ್ರರೊಂದಿಗೆ ಗುಣಮಟ್ಟದ ಸಮಯವನ್ನ ಕಳೀಲಿಕ್ಕೆ ನಿಮಗೆ ಅವಕಾಶ ಅನ್ನೋದು ಸಿಗುತ್ತೆ. ಜೊತೆಗೆ ಯಾವುದೇ ಹೊಸ ವಿಷಯಗಳನ್ನ ಕಲಿಯುವಾಗ ನೀವು ಸಾಕಷ್ಟು ಸೋಮಾರಿತನವನ್ನ ಬಿಟ್ಟು ಕಲಿತ್ರೆ ಖಂಡಿತವಾಗಿಯೂ ಯಶಸ್ಸು ಅನ್ನೋದು ಖಾತ್ರಿಯಾಗತ್ತೆ.
ಸಮಸ್ಯೆಗಳು ಮುಕ್ತಿಯನ್ನು ಪಡೆದುಕೊಳ್ತವೆ, ಕೆಲಸಗಳಲ್ಲಿ ಪ್ರಗತಿ ಅನ್ನೋದು ಸಿಗುತ್ತೆ. ಇನ್ನು ಸರಿಯಾಗಿ ನೀವು ಪೂರ್ಣಗೊಳಿಸದ ಕೆಲಸಗಳಿದ್ರೆ ಈ ಸಮಯದಲ್ಲಿ ಆ ಕೆಲಸಗಳೆಲ್ಲವೂ ಕೂಡ ಪರಿಪೂರ್ಣಗೊಳ್ಳುತ್ತೆ. ಯಾಕಂತಂದರೆ ನಾಗರ ಪಂಚಮಿ ಹಬ್ಬ ಬಹಳಷ್ಟು ಶ್ರೇಷ್ಠವಾದ ಹಬ್ಬ. ಇನ್ನು ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡೀತಿರ್ತಕ್ಕಂಥ ಅದೃಷ್ಟವಂತ ಏಳು ರಾಶಿಗಳು ಯಾವುವು ಅಂದರೆ ಧನುರ್ ರಾಶಿ, ವೃಶ್ಚಿಕ ರಾಶಿ, ಕುಂಭ ರಾಶಿ, ಮೇಷ ರಾಶಿ, ಕಟಕ ರಾಶಿ, ಕನ್ಯಾ ರಾಶಿ, ಕೊನೆಯದಾಗಿ ಸಿಂಹ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.